La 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 la.
Hello ಎಲ್ರಿಗೂ ಗುಡ್ ಈವ್ನಿಂಗ್. ಆ್ಯಕ್ಚುಲಿ ಯುರೋಪಲ್ಲಿ ಕ್ರಿಸ್ಮಸ್ಸನ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಅದರಲ್ಲೂ ಸಹಿತ ಆ, ಒಂದು ನಾಲ್ಕು ಪ್ಲೇಸ್ ಇದೆ. ಅದು ಫ್ರಾನ್ಸ್, ಆಮೇಲೆ ಜರ್ಮನಿ, ಆಮೇಲೆ ವಿಯೆನಾ, ಆಮೇಲೆ ಸ್ವಿಟ್ಜರ್ಲ್ಯಾಂಡ್. ಈ ನಾಲ್ಕು ಪ್ಲೇಸಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅದರಲ್ಲಿ ವಿಯೆನಾ ಕೂಡ ಒಂದು. ಸೊ ನಾವಿವಾಗ ವಿಯೆನಾದಲ್ಲಿದ್ದೀವಿ. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ನಮ್ಮ ಕಡೆ ಹೇಗೆ ದಸರಾ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೋ, ಸೊ ಅದೇ ಥರನೇ ಅವರು ಇಲ್ಲಿ ಕ್ರಿಸ್ಮಸನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಫುಲ್ ಚೆನ್ನಾಗಿ, ಫುಲ್ ಸಿಟಿ ಎಲ್ಲ ಫುಲ್ ಲೈಟ್ ಆಗಿದೆ. ಸೊ
ಇದು Prater ಅಂತ ಪ್ಲೇಸ್. ಸೊ ಇದು ವಿಂಟರ್ ವಂಡರ್ಲ್ಯಾಂಡ್ ಅಂತಲೇ ಹೇಳ್ಬೋದು, ಲೈಕ್ ಅ ಫನ್ ಪಾರ್ಕ್ ಥರ. ಸೊ ನಮ್ಮ ಕಡೆ ಎಲ್ಲ ಹೇಗೆ G R S fantasy park ಇರುತ್ತೆ, ವಂಡರ್ಲಾ ಇರುತ್ತೆ, ಸೊ ಅದೇ ಥರ ಇಲ್ಲಿ ಎಲ್ಲ ಥರ ಗೇಮ್ಸ್ ಕೂಡ ಇರುತ್ತೆ. ಸೊ ಹಂಗೆ ಜೈಂಟ್ ವೀಲ್ ಇರುತ್ತೆ. ಸೊ ಅಲ್ಲಿಂದ ನಾವು ಇಡೀ ವಿಯೆನಾ ಲೈಟಿಂಗ್ಸ್ ಎಲ್ಲ ನೋಡ್ಬೋದು, ಸಖತ್ತಾಗಿರುತ್ತೆ.
ಹಿಂದೆ ಒಂದು ಟೈ ಥರ, ರೆಡ್ ಟೈ ಥರ ಒಂದು ಸಿಂಬಲ್ ಮಾಡಿದಾರಲ್ಲ. ಸೊ ಇಲ್ಲಿ ಒಂದು ಫೋಟೋ ಪೋಸ್ ತಗೊಳ್ಳೋದಕ್ಕೆ ಎಷ್ಟು ಜನ ಅಂದರೆ, ಇಲ್ಲಿ ಟ್ರಾಫಿಕ್ಕೇ ಬಂದ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಈವನ್ ಬಸ್ ಎಲ್ಲನೂ ಸಹಿತ ಸೈಡಿಂದ ಹೋಗ್ತಾ ಇದೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಇದು Schonbrunn Palace ಅಂತ, ವಿಯೆನಾದ ದೊಡ್ಡ ಪ್ಯಾಲೇಸ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಕಡೆ ಎಲ್ಲ ಹೇಗೆ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಎಲ್ಲ ಥರ ಫಂಕ್ಷನ್ಸನ್ನು ಮಾಡ್ತಾ ಇರ್ತಾರೋ, ಸೊ ಇಲ್ಲೂ ಕೂಡ ಹಾಗೇನೆ. ಸೊ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಇಲ್ಲಿ ಕ್ರಿಸ್ಮಸ್ ಮಾರ್ಕೆಟ್ಸನ್ನು ಇವರು ಅರೇಂಜ್ ಮಾಡಿದ್ದಾರೆ. So with full of lightings ತುಂಬ ಚೆನ್ನಾಗಿದೆ. ಇದು ಕ್ರಿಸ್ಮಸ್ ಟೈಮಲ್ಲಿ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು Rathausplatz ಅಥವಾ Vienna city hall ಅಂತ ಹೇಳ್ತಾರೆ. ಸೊ ಇದು ಸಿಟಿ ಸೆಂಟ್ರಲ್ಲೇ ಇರೋದು. ಯಾರಾದರೂ ಒಂದು ಸಲ ನೋಡಿದ ತಕ್ಷಣ ವಾವ್ ಅಂತ ಹೇಳೇ ಹೇಳ್ತಾರೆ.
Oh my God! Wow!
ಅಷ್ಟೇ ಅಲ್ಲ, ಇಲ್ಲಿ ಬಿಗ್ಗೆಸ್ಟ್ ಸ್ಕೇಟಿಂಗ್ ರೂಟ್ ಸಹಿತ ಮಾಡಿದ್ದಾರೆ. ಸೊ ಯಾರ್ಯಾರಿಗೆ ಸ್ಕೇಟಿಂಗ್ ಮಾಡೋಕ್ಕೆ ಇಷ್ಟ ಇದೆಯೋ ಅವರೆಲ್ಲ ಇಲ್ಲಿ ಆರಾಮಾಗಿ ಸ್ಕೇಟಿಂಗ್ ಮಾಡ್ಬೋದು.
ತುಂಬ ಜನ ಕ್ರಿಸ್ಮಸ್ ಮಾರ್ಕೆಟ್ಗೆ ಇಲ್ಲಿರೋ ಫುಡ್ ತಿನ್ನೋದಕ್ಕೆ ಬರ್ತಾರೆ. ನಾನು ಕೂಡ ಈ ಫುಡ್ ತಿನ್ನೋದಕ್ಕಂತಲೇ
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಬರ್ತಾರೆ. ಇಲ್ಲಿ ಮಾಡೋ ಸಿನಮನ್ ಜಿಂಜರ್ ಫ್ಲೇವರ್ಡ್ ಬ್ರೆಡ್ಸ್ ಮತ್ತು donuts, oh my god, full attract ಮಾಡ್ತಾ ಇರುತ್ತೆ.
ಎಷ್ಟ್ ತಿಂದ್ರು ಎಲ್ಲೋಗುತ್ತೆ ಅಂತ ಗೊತ್ತಾಗಲ್ಲ.
ಇವೆಲ್ಲ ಫುಡ್ ಅವ್ರು ಓನಾಗಿ ಪ್ರಿಪೇರ್ ಮಾಡಿ ಇಲ್ಲಿ ಮಾರ್ಕೆಟ್ಲಿ ಸೆಲ್ ಮಾಡ್ತಾ ಇರ್ತಾರೆ. ಸೊ ಸ್ವಲ್ಪ ಪ್ರೈಸಿ ಕೂಡ ಇರುತ್ತೆ. ಸೊ ಹಾಗೆಯೇ ಹಾಟ್ ಪಂಚ್, ಹಾಟ್ ವೈನ್ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಇಲ್ಲಿರೋ ಚಳಿಗೆ ನಾವು ಅದನ್ನು ತಿಂದೇನೆ ಹೋಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಮಸ್ ಮಾರ್ಕೆಟ್ ಫುಡ್ ಅಂತೂ ಸಖತ್ತಾಗಿರುತ್ತೆ.
La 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 la.